ತಾಯಿ ಮನಸ್ಸನ್ನ ಇಟ್ಟುಕೊಂಡು ಯಾರೇ ಮಾತಾಡ್ಲಿ, ದೊಡ್ಡವ ಮಾತಾಡ್ಲಿ, ಸಣ್ಣವ ಮಾತಾಡ್ಲಿ, ಇದ್ದವ್ ಮಾತಾಡ್ಲಿ, ಇಲ್ಲದೆ ಇದ್ದವ್ ಮಾತಾಡ್ಲಿ, ಎಲ್ರಿಗೂ ಕೂಡ ಪ್ರೀತಿಯಿಂದ ಹಚ್ಕೊಂಡು ಎಲ್ಲ ನಮ್ಮವರಪ್ಪ ಅನ್ನುವಂತಹ ಮನೋಭಾವ ಇಟ್ಕೊಂಡು ಹೋಗಿರುವಂತಹ ನಿಮ್ಮೂರಿನ ನಿಮ್ಮ ಮನಸ್ಸಿನ ಒಡೆಯರಾಗಿರುವಂತಹ ಪತ್ರಿವನ್ ಮಠದ ಪೂಜ್ಯರ ಪಾದಗಳಿಗೆ ನನ್ನ ಶರಣಾರ್ಥಿಯನ್ನ ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಬೈರ್ನಟ್ಟಿಯ ಪರಮ ಪೂಜ್ಯರಲ್ಲಿ, ಬೀಳಿಗೆಯ ಪರಮ ಪೂಜ್ಯರಲ್ಲಿ, ಈಗ ತಾನೇ ಹೋಮ ಹವನವನ್ನ ಅದ್ಭುತವಾಗಿ ನೆರವೇರಿಸಿ ಎಜುಕೇಟೆಡ್ ಆಗಿ ಒಂದು ಅದ್ಭುತವಾದ ಸಾಧನೆ ಮಾಡಿಕೊಂಡು ಎಂ ಎಂ ಎ ಅಲ್ಲಿ ಸಂಸ್ಕೃತ ಪಡೆದು, ಅಷ್ಟಲ್ದೇನೆ ಇಲ್ಲೆಲ್ಲ ನಾನೊಬ್ಬ ಸಣ್ಣ ಸೇವಕ ಅಂತ ಓಡಾಡಿ ಮಾಡುವ ದೊಡ್ಡ ಮನಸ್ಸು ನಿಜಕ್ಕೂ ಕೂಡ ಎಲ್ಲರನ್ನ ಇಷ್ಟಪಡ್ತದೆ. ಸರ್ ಅಲ್ಲಿ ನನ್ನ ಶರಣಾರ್ಥಿಯನ್ನ ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತ ನಮ್ಮ ಕಲಾ ಬಳಗವೇ, ಛಾಯಾಗ್ರಾಹಕರೇ, ಈ ಊರಿನ ಎಲ್ಲ ಪತ್ರಕರ್ತ ವೃಂದವೇ, ನಿರೂಪಕರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ತಂದೆ ತಾಯಿಗಳೇ, ನಿಮಗೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ದೇಶ ರಾಜ್ಯ ಅಂತಂದ ಮ್ಯಾಗ ಬಹಳಷ್ಟು ಜನ ಭಕ್ತರು ಬರ್ತಾರೆ. ಒಂದೊಂದ್ ಕಡೆ ಒಂದೊಂದು ನಮೂನಿ ಭಕ್ತರು ಇರ್ತಾರೆ. ನೀವು ಆ ಕಡೆ ಮೈಸೂರು ಬೆಂಗಳೂರು ಭಾಗದೊಳಗೆ ಹೋದ್ರಿ ಅಂತಂದ್ರ ಅಲ್ಲಿ ಭಕ್ತಿ ಬ್ಯಾರೆ, ಗದಗ ಹುಬ್ಳಿ ಧಾರವಾಡ ಬಂದ್ರೆ ಇಲ್ಲಿ ಭಕ್ತಿ ಬ್ಯಾರೆ, ಇನ್ನು ನಮ್ಮ ಯಾದಗಿರಿ ಬಿಜಾಪುರ ರಾಯಚೂರು ಭಾಗಕ್ಕೆ ಹೋದ್ರಿ ಅಂದ್ರ ಅಲ್ಲಿ ಭಕ್ತಿ ಬ್ಯಾರೆ. ಆದ್ರ ಸ್ವಾಮಿಯನ್ನೇ ನನ್ನ ಹೆತ್ತ ಮಗ ಅಂತ ಸ್ವೀಕಾರ ಮಾಡೋ ಭಕ್ತಿ ಏನಾದ್ರೂ ಇದ್ರ ಅದು ನರಗುಂದ ಗ್ರಾಮದೊಳಗ ಮಾತ್ರ ಅನ್ನೋದು ಬಹಳ ಹೆಮ್ಮೆಯಿಂದ ಹೇಳ್ಬೇಕು. ನೀವು ನಂಬುದಿಲ್ಲ, ನಮ್ ಕಡೆ ಭಕ್ತರು ಹೆಂಗಂದ್ರಪ್ಪ, ನಿಮ್ಮ ಸ್ಟೋರಿ ಹೇಳಕತ್ತಿಲ್ಲ ನಾನು, ಆ ಕಡೆದು ಹೇಳಕತ್ತೀನಿ. ನೀವು ನಂಬುದಿಲ್ಲ, ಮೊನ್ನೆ ಒಂದ್ ಎರಡು ತಿಂಗಳ ಹಿಂದೆ ಒಂದು ಮನಿ ಓಪನಿಂಗ್ ಹೋಗಿದ್ದೆ. ಪೂಜ್ಯರೆಲ್ಲರೂ ಮನಿ ಓಪನಿಂಗ್ ಹೋಗ್ತಾರಲ್ಲ, ನೀವು ಕರೆದಿರ್ತೀರಲ್ರಿ ಅವ ಚಂದ ಪ್ರೀತಿಲೆ. ಮನಿ ಓಪನಿಂಗ್ ಹೋದಾಗ ಅಗದಿ ಮಸ್ತ್ ಒಂದ್ ಎರಡು ರೂಪಾಯಿ, ಎರಡೂವರೆ, ಎರಡ್ ನೂರು, ಮುನ್ನೂರು, ಎರಡ್ ಎರಡ್ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಮನಿ ಕಟ್ಟ್ಯಾನ. ಅವ್ರು ಅವ್ರಿಗೆ ತಂದೆ ತಾಯಿಗೆ ವಯಸ್ಸಾಗಿತ್ತು, ಮುದುಕ ಮುಗಿತಿ, ಒಂದ್ ಎಂಬತ್ ಎಪ್ಪತ್ ಇರ್ಬೇಕು ಇಬ್ಬರಿಗೂ. ಅವ್ರು ಅವ್ರು ಕರೆಕ್ಟ್ ಬಾಕ್ಲ ಮುಂದೆ ಕುಂತಿದ್ರು ಅವ್ರು ನಾ ಹೋಗೋದಕ್ಕೆ. ಹೆಂಗದಿರಿ ಅವ್ವ ಅಂತ ಕೇಳ್ದೆ ನಾನು ಆ ಮುದುಕಿಗೆ. ಅಕ್ಕಿ ಆರಾಮದಿ ಅಂತ ಹೇಳಲಿಲ್ಲ ನನಗೆ ವಾಪಸ್, ಯಾವಾಗ ಕರ್ಕೋತೀನಿ ನನ್ನ ಅಂತ ಹೇಳಿದ್ಲಕ್ಕಿ ನನಗೆ. ನಾನಂದ್ಯ, ಯಾಕೆ ಏನ್ ಬಂದದ ಬರೀ ಯಾವಾಗ ಕರ್ಕೋತಿ ಯಾವಾಗ ಕರ್ಕೋತಿ ಅಂತ ಇದೇ ಹೇಳಕತ್ತಿ ಅಲ್ಲ, ಇವತ್ತರ ಮನಿ ಓಪನಿಂಗ್ ಮಾಡಿ, ಇವತ್ತರ ದೀಪ ಹಚ್ಚಿ, ಇವತ್ತರ ಹಾಲು ಉಕ್ಸಿ, ಇವತ್ತರ ಮನಿಗೆ ಆಕಳ ತಗೊಂಡು ಈ ಮಾತ್ ಯಾಕೆ ಹೇಳಕತ್ತಿ ಅಂತ ನಾನಂದ್ರ, ಜೀವನ ಸಾಕಾಗ್ಯದ ನನಗಪ್ಪ, ಸಾಕು, ಮಗ ಎಲ್ಲ ಚಲೋ ಮಾಡ್ಯಾನ, ಮನಿ ಮಾಡ್ಯಾನ, ಕಾಸ್ಕತಪ್ಪನ ಆಶೀರ್ವಾದ, ಶಂಭುಲಿಂಗಜ್ಜನ ಆಶೀರ್ವಾದ ಎಲ್ಲ ತೃಪ್ತಿ ಅದ, ಇನ್ ನನ್ನ ಕರ್ಕೊಂಡು ಬಿಡು ಅಂತ ಹೇಳಿದ್ಲು. ನಾನಂದೆ, ಯವ್ವ ನಾನು ಆರಾಮದಿನ ಅಂತ ಕೇಳ್ದೆ ನಿನಗೆ, ವಾಪಸ್ ನೀ ಆರಾಮದಿ ಅಂತ ಕೇಳೋದು ಬಿಟ್ಟು ಬರೇ ಕರ್ಕೊಳ್ಳೋದ ಮಾತಾಡಿದೆಲ್ಲ, ನನಗ್ ಒಂದ್ ಹೇಳು, ನಿನ್ನ ಕರ್ಕೋಬೇಕಾದ್ರ ಮೊದಲು ಮ್ಯಾಗ ನಾ ಹೋಗ್ಬೇಕಂತ ಹೇಳ್ದೆ ನಾನು.
ನಿನ್ನ ಮ್ಯಾಗ ಕರ್ಕೋಬೇಕಂದ್ರೆ ಅವ ಮೊದಲ್ ನಾ ಮ್ಯಾಗ ಹೋಗ್ಬೇಕು, ನಾನ ನಿನ್ನ ಮುಂದೆ ಅದೀನಂದ್ರ ನಿನ್ನ ಹೆಂಗ ಕರ್ಕೊಳ್ಳಿ ಅಂದೆ. ಮುಂದುವರೆದ ನಾ ಮಾತು ಹೇಳಿದ್ದೆ, ಮ್ಯಾಗ ಹೋಗಕ್ ಇಷ್ಟ ಪಡತ್ತಿಲ್ಲ, ಹೋಗು ಬ್ಯಾಡ ಅನ್ನೋದಿಲ್ಲ, ಮ್ಯಾಗ ಧಾರಾವಾಹಿ ಇಲ್ಲ ಅಂದೆ ನಾನು. ಮ್ಯಾಗ ಹೋದ್ರ ಧಾರಾವಾಹಿ ಸಿಗುದಿಲ್ಲ ಅಂದೆ. ಅದಕ್ಕೆ ಅವಾಗ ಅಜ್ಜ ಧಾರಾವಾಹಿ ಇರುದಿಲ್ಲ, ಹಂಗಂದ್ರ ಆಶೀರ್ವಾದ ಮಾಡಿ ನನಗೆ ಇನ್ನ ಇಪ್ಪತ್ತು ವರ್ಷ ಇಲ್ಲೇ ಇರ್ಬೇಕು ನಾನು. ಯಾಕೆ ಈ ಮಾತನ್ನ ನಾನು ಹೇಳಾಕತ್ತೀನಿ ಅಂದ್ರ, ಜೀವನದೊಳಗ ಉತ್ಸಾಹ ಬಿಟ್ಟು ನಾವೆಲ್ಲರೂ ಬರೇ ಸಾವು ಬೇಕು, ನನಗ್ ಸಾವು ಬರ್ಲಿ, ನನಗ್ ಸಾವು ಬರ್ಲಿ ಅಂತ ಕಾಯಕತ್ತೀವಿ. ಯಾವಾಗ ನನಗ್ ಸಾವು ಬರ್ತದೋ ಮರ ದೌಡ್ ಕೊಡು ಶಂಭುಲಿಂಗ ಮುತ್ಯ ಅಂತ ಕೇಳಾಕತ್ತೀವಿ. ಆದ್ರ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋನು, ಬಹಳ ಪ್ರೀತಿಯಿಂದ ಹೇಳ್ಕೊಳ್ಳೋನು, ನನ್ನ ಸಾವು ಯಾವಾಗ ಬರ್ತದ ಬಿಡ್ತದ ಗೊತ್ತಿಲ್ಲಪ್ಪ ಶಂಭುಲಿಂಗಜ್ಜ, ನನಗಿರೋ ಆಯಸ್ಸುನು ನಮ್ಮ ಅಪ್ಪಗ್ ಕೊಟ್ಬಿಡು ಸಾಕು ಅಂತ ಬೇಡ್ಕೊಂತಿರಲ್ಲ. ನಿಮಗಿಂತ ಭಕ್ತರು ಇನ್ನೆಲ್ಲೂ ಸಿಗ್ಲಾಕ ಸಾಧ್ಯ ಇಲ್ಲ. ಇದ್ದ ಜೀವನದೊಳಗನ ಸಾವು ಕೊಡೋಪ್ಪ ಅಂತ ಬೇಡ್ಕೊಳ್ಳೋ ಭಕ್ತರು ಬ್ಯಾರೆ, ನನಗಿರೋ ಆಯುಸ್ ಒಳಗನ ನಮ್ಮ ಅಜ್ಜರಿಗೆ ಒಂದು ಆಯುಷ್ ಕೊಟ್ಟು ಬಿಡಪ್ಪ, ಅವ್ರದ್ದು ಇನ್ನೂ ಜೀರ್ಣೋದ್ಧಾರ ಕೆಲಸ ಆಗ್ಲಿ ಅನ್ನೋ ಭಕ್ತರು ಬೇರೆ. ಎಂತ ಅದ್ಭುತ ಭಕ್ತಿ ನಿಮ್ದೆಲ್ಲ. ಅಜ್ಜರಿಗೆ ಹೇಳ್ಬೇಕಾದ್ರೆ ಹೇಳ್ದೆ ನಾನು, ಬೆಳ್ಳಿ ಸಿಂಹಾಸನ ಕೊಡ್ಸಾರ್ರಿಪ್ಪ, ಅವರ ಮಾಡ್ಸಾರ, ಅವ್ರ ಎಷ್ಟು ಭಕ್ತಿ ಅದ್ ಎಲ್ಲಾ ಸೇರದ್ ಎಷ್ಟು ಖರ್ಚು ಬಂದ್ರು ಅವರೇ ಸಹಿತ ಎಲ್ಲಾ ಹಳ್ಳಿಯವ್ರು ಓಡಾಡಿ ಮಾಡ್ಯಾರ ಅಂತಂದ್ರು. ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಬೆಳ್ಳಿ ಸಿಂಹಾಸನ ಈ ಮಠಕ್ಕೊಂದು ಆಸ್ತಿಯಾಗಿ ಬಂದ್ರ ನಿಮ್ಮ ಹೃದಯದ ಸಿಂಹಾಸನದೊಳಗ ಶಾಶ್ವತವಾಗಿ ನೆಲೆ ಊರಿದವ್ರು ಯಾರು ಅಂದ್ರ ಪತ್ರಿವನ್ ಮಠದ ಪೂಜ್ಯರು ಅನ್ನೋದನ್ನ ನಾವೆಲ್ಲರೂ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ಕೋಬೇಕು. ನೋಡ್ರಿ ಅವ ಸ್ವಾಮಿ ಅಂತಂದ್ರ ನಿಮಗೆಲ್ಲಾ ಮೊದಲು ತಲೆಯಾಗಿರ್ಲಿ ಅವ, ಸ್ವಾಮಿಗೆ ಮನೆತನ ಇರುದಿಲ್ಲ, ಸ್ವಾಮಿಗೆ ಹೆಂಡ್ರು ಮಕ್ಳು ಸಂಸಾರ ಏನೂ ಇರುದಿಲ್ಲ. ಸ್ವಾಮಿಗೆ ಈಗ ಹೋದ ಬಿಟ್ಟು ಅಂತಂದ್ರ ಮುಂದೆ ಯಾರು ಬರ್ತಾರನ್ನೂ ಅರಿವು ಇರುದಿಲ್ಲ. ನಾನು ಹೇಳ್ಕೊಳ್ಳೋದು ಏನು ಅಂತಂದ್ರ, ಸಮಾಜದೊಳಗ ನಾವು ಇತಿಹಾಸವನ್ನ ಓದ್ತೇವೆ. We learn all the histories based on true events. ಎಲ್ಲ ಹಿಸ್ಟ್ರಿಗಳನ್ನ ಪಡ್ಕೊಂತೇವೆ, ಎಲ್ಲ ಹಿಸ್ಟ್ರಿಗಳನ್ನ ನೋಡ್ತೇವೆ. ಆರ್ಯವರ್ಧನರು, ವಿಷ್ಣುವರ್ಧನರು, ಈ ಗಂಗಾ ಗಂಗಾಧರು ಎಲ್ಲ ಈ ಸಮಾಜದೊಳಗ ವಿಜಯನಗರ ಸಾಮ್ರಾಜ್ಯರು ಎಲ್ಲ ಪತನ ಯಾಕ ಆದವು ಅಂತಂದ್ರ, ಅತಿ ದೊಡ್ಡ ರಾಜರು ಹೋದ ಮ್ಯಾಗ ಮುಂದೆ ಚಲೋ ರಾಜ ಬರ್ಲಿಲ್ಲ ಅಂತ ಎಲ್ಲ ರಾಜರು ಪತನ ಹಾಕೊಂತ ಹೋದು. ಹಂಗ ಹೆಂಗ ಮಾ ಸಂಸ್ಥಾನಕ್ಕೆ ಹೆಂಗ ಲಿಂಕ್ ಇದೆಯೋ ಹಂಗ ಮಠಗಳಿಗೂ ಒಂದು ಲಿಂಕ್ ಇದೆ. ಯಾವ್ಯಾವ ಮಠಗಳಿಗೆ ಒಬ್ಬ ಚಲೋ ಸ್ವಾಮಿ ಹೋದ ಮ್ಯಾಗ ಮತ್ತೊಬ್ಬ ಚಲೋ ಸ್ವಾಮಿ ಬರ್ಲಿಲ್ವೋ ಆ ಮಠಗಳೆಲ್ಲವೂ ಕೂಡ ನೆಲಸಮ ಆದವು. ಆದ್ರೆ ಹೆಮ್ಮೆಯಿಂದ ಹೇಳ್ಕೋಬೇಕು, ಯಾರು ಇವತ್ತು ಖುಷಿ ಪಟ್ಟಾರೋ ಬಿಟ್ಟಾರೋ ಗೊತ್ತಿಲ್ಲ, ಗದ್ದಿಗೆ ಒಳಗ ಕುಂತ ಶಂಭುಲಿಂಗಜ್ಜ ನಕ್ಕೊಂತ ಒಂದು ಮಾತು ಹೇಳಕತ್ತಾರ, ನಾ ಜೀವನದೊಳಗ ಅತಿ ದೊಡ್ಡ ಶ್ರೇಷ್ಠ ಕೆಲಸ ಮಾಡೀನಿ. ಯಾವ ಶ್ರೇಷ್ಠ ಕೆಲಸ ಅಂತಂದ್ರ ಪೂಜ್ಯರನ್ನ ಮಠಕ್ಕೆ ಉತ್ತರಾಧಿಕಾರಿ ಮಾಡಿದ್ನಲ್ಲ, ಅದೇ ನನ್ನ ಜೀವನದ ದೊಡ್ಡ ಶ್ರೇಷ್ಠ ಕೆಲಸ ಅಂತ ಅಜ್ಜರು ಬಾಳ ಇವತ್ತು ಹೆಮ್ಮೆಯಿಂದ ಹೇಳ್ಕೊಂತಿರ್ಬೇಕು. ಒಬ್ಬ ಸ್ವಾಮಿ ಹೋದ ಮ್ಯಾಗ ಮತ್ತೊಬ್ಬ ಸ್ವಾಮಿ ಅದ್ಭುತವಾಗಿ ಬಂದ್ರನೆ ಆ ಮಠ ಬೆಳಿಲಿಕ್ಕೆ ಸಾಧ್ಯ. ಕುಮಾರಜ್ಜರ್ ಹೇಳಿದ್ರಲ್ಲ, ಮಠದಿಂದ ಘಟ ಅಲ್ಲ, ಘಟದಿಂದ ಮಠ ಬೆಳಿಬೇಕು ಅಂತ. ಅದಕ್ಕೆ ಸೂಕ್ತ ಉದಾಹರಣೆ ಯಾವುದು ಅಂತಂದ್ರ ಪತ್ರಿವನ್ ಮಠ ಅನ್ನೋದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳೋನು. ನೀವು ಜೀವ ಕೊಡಕ್ಕೂ ರೆಡಿ ಅಜ್ಜರ, ನಾವು ಮಾಡಕ್ಕೂ ರೆಡಿನಿ ಅಜ್ಜರ. ನಾವು ನೀವೇನು ಜೀವ ನಮ್ದು ತಗೊಂಡ್ರು ಚಿಂತಿಲ್ಲ, ನಿಮ್ ಚಂದ ಮಠ ಅದ್ಭುತವಾಗಿ ಈ ಸಮಾಜದೊಳಗ ಕಾರ್ಯ ಹಂಗ ಮುಂದುವರ್ಲಿ ಅನ್ನಕ್ಕೂ ನೀವು ಸಹಿತ. ನಿಮ್ಗೆ ಹೇಳ, ಒಬ್ಬ ಸ್ವಾಮಿಗೆ ಆರಾಮಿರ್ಲಿಲ್ರಿ ಅವ.
ಬಹಳ ಆರಾಮ್ ತಪ್ಪಿತ್ತು. ಇನ್ನೇನವ್ರು ಇವತ್ತ ನಾಳೆ ಇವತ್ತ ನಾಳೆ ಅನ್ನಕತ್ತಿದ್ರು, ವಯಸ್ಸಾಗಿತ್ತು. ಎ ಸಿ ರೂಮ್ದಾಗ ಇಟ್ಟಿದ್ರು ಅವ್ರಿಗೆ. ಆ ಕಡೆ ಬೆಂಗಳೂರೊಳಗ ಏಮ್ಸ್ ಯಾವ್ದಾದ್ರು ತಿಳ್ಕೋರಿ, ಅಪೋಲೋ ಏಮ್ಸ್ ಯಾವ್ದಾದ್ರು ಹಾಸ್ಪಿಟಲ್ ಒಳಗೆ ಇಟ್ಟಿದ್ರು. ಡಾಕ್ಟರ್ ಏನ್ ಹೇಳಿದ್ರು ಅಂದ್ರ, ಅಜ್- ಆ, ಆ, ಸ್ವಾಮೀಜಿ ನಿಮ್ಗ ಬ್ಲಡ್ ಬೇಕಿದೆ, ಒಂದು ನಿಮ್ಗೊಂದು ಬ್ಲಡ್ ಬೇಕು, ಅದನ್ನ ನಿಮ್ ಸಾಕಷ್ಟು ಜನ ಭಕ್ತರು ಬಂದಾರ, ನಿಮ್ದು ಓ ಪಾಸಿಟಿವ್ ಅದ, ಅಲ್ಲಿ ಬಂದಿರೋರು ಎಲ್ಲಾ ಭಕ್ತರು ಯಾರ್ಯಾರು ಓ ಪಾಸಿಟಿವ್ ಇದ್ರು ಎಲ್ರು ಬಂದಾರ, ನನ್ ತಗೋರಿ ನನ್ ತಗೋರಿ ಅನ್ನಕತ್ತಾರ ಎಲ್ಲಾರು. ಯಾರು ತಗೊಳ್ಳನ್ರಿ, ನೀವ್ ಯಾರು ಸೂಚನೆ ಮಾಡ್ತಿರಲ್ಲ ಅವ್ರದ್ ನಾವು ಬ್ಲಡ್ ತಗೋತೀವಿ ಅಂತ ಡಾಕ್ಟರ್ ಸಲಹೆ ಮಾಡಿದ್ರು. ಅಜ್ಜರ್ ಏನಂದ್ರು, ಒಂದ್ ಪುಗ್ಗ ಕೊಡ್ತೀನಿ, ಅದ್ರೊಳಗ್ ಗಾಳಿ ತುಂಬ್ರಿ, ಮ್ಯಾಗ ನಿಂತು ಬಿಡ್ರಿ, ಯಾರ್ ತಲೆ ಮ್ಯಾಗ ಬೀಳುತ್ತಲ್ಲ ಅವ್ರ ರಕ್ತ ನನಗ್ ಕೊಡ್ರಿಪ್ಪ ಅಂತ ಅಜ್ಜರ್ ಹೇಳಿದ್ರು. ಆ ರಕ್ತ ಎಲ್ಲಾ ಬಂದವ್ರು ಅವ್ರು ಮುಂಚೆನೆ ಘೋಷಣೆ ಮಾಡಿದ್ರು, ಓ ಪಾಸಿಟಿವ್ ಇರೋ ಭಕ್ತರು ಯಾರ್ಯಾರು ಇದೀರಿ ಬರ್ರಿಪ್ಪ ಎಲ್ಲಾರು, ಅಜ್ಜರಿಗೆ ಬ್ಲಡ್ ಬೇಕಾಗೈತೆ ಅಂದ್ರೆ ಬಹಳಷ್ಟು ಜನ, ಸಾವಿರಾರು ಜನ ಹಾಸ್ಪಿಟಲ್ ಮುಂದ್ ನಿಂತಿದ್ರು. ಇನ್ನೇನ್ ಅಜ್ಜರ್ ಹಿಂಗ ಅವ್ರ ಅವ್ರ ಉಸಿರು ತುಂಬಿ ಪುಗ್ಗಾನ ಡಾಕ್ಟರ್ ಕಡೆ ಕೊಟ್ರು. ಹಾಸ್ಪಿಟಲ್ ಮ್ಯಾಗ ನಿಂತ ಹಿಂಗ ಪುಗ್ಗ ಬಿಡುದಕ್ಕನ ಆ ತಲೆ ಮ್ಯಾಗ ಬೀಳ್ಬೇಕಿತ್ತಲ್ಲ, ತಲೆ ಮ್ಯಾಗ ಬಿದ್ದು ರಕ್ತ ಯಾವ ಎಷ್ಟು ಬೇಕಾಗಿತ್ತಂದ್ರೆ ಎರಡ್ ಮೂರ್ ಬಾಟ್ಲಿ ರಕ್ತ ಬೇಕಿತ್ತು. ಜಗ್ಗಿದ್ರು ಒಮ್ಮೆ ಜಗ್ಬೇಕಿತ್ತು, ಅಜ್ಜರಿಗೆ ಅಷ್ಟು ಆರಾಮ್ ಇರ್ಲಿಲ್ಲ. ಇನ್ನೇನು ತಲೆ ಮ್ಯಾಗ ಬೀಳ್ಬೇಕು, ಉಫ್ ಉಫ್ ಅಂತ ಉದಾಕತ್ತು ಕೆಳಗಿದ್ದುದೆಲ್ಲ. ಗೊತ್ತಾಕತ್ತದಲ್ ನಿಮ್ಮ, ನನ್ನ ತಲೆ ಮ್ಯಾಗ ಬಿದ್ರ ನನ್ನ ರಕ್ತ ತಗೋತಾರ ಬಾ ಅಂತ ನನ್ನ ತಲೆ ಮ್ಯಾಗ ಬೀಳ್ಬಾರ್ದು ಪುಗ್ಗ ಅಂತ ಮ್ಯಾಗ ಉದಾಕತ್ತಿದ್ರಂತ. ಈ ನನ್ ತಲೆ ಮ್ಯಾಗ ಬಿದ್ರ ಇನ್ನ ನನ್ ರಕ್ತ ತಗೋತಾರ ಬಾಪ, ಬಂದು ಬಿಟ್ಟಿನಿ ಜೋಶ್ ಒಳಗ, ನೀನೇ ನನ್ ರಕ್ತ ತಗೊಂಡ್ರ ನಾನೇನ್ ಮಾಡ್ಲಿ ಅಂತ ಹಂಗ ಹೇಳಕತ್ತಿದ್ರಂತ. ಯಾವ್ದೋ ಒಂದ್ ಪೇಪರ್ ಒಳಗ ಓದಿದ್ದು. ಎಷ್ಟು ಖುಷಿ ಆಗುತ್ತಂದ್ರ, ಪುಗ್ಗ ತಲೆ ಮ್ಯಾಗ ಬಿದ್ರ ರಕ್ತ ಕೊಡ್ಬೇಕಂತ ಪುಗ್ಗ ಊದುವ ಆ ಸಮುದಾಯ, ಆ ಭಕ್ತರ ನಡುವೆ ಒಳಗ ಅಜ್ಜರ ಪುಗ್ಗ ಗಿಗ್ಗ ಯಾಕ್ರಿ ತಗೊಳ್ಳೋದಾದ್ರ ರಕ್ತ ಅಲ್ಲ ಪ್ರಾಣ ತಗೋರಿ, ಮಠ ಅದ್ಭುತವಾಗಿ ಬೆಳೆಸ್ರಿ, ಸಮಾಜ ಉದ್ಧಾರ ಮಾಡ್ರಿ ಅನ್ನುವ ಭಕ್ತರು ನಿಜಕ್ಕೂ ಹೇಳ್ತೀನ್ರವ, ನರಗುಂದೊಳಗ ಮಾತ್ರ ಭಕ್ತರು ಸಿಗಾಕ್ ಸಾಧ್ಯ. ಈ ಭಾಗದೊಳಗ ಅಜ್ಜರೆಲ್ಲ ಅನ್ನಕತ್ತಿದ್ರು, ನಮ್ ಭಾಗ ಎಷ್ಟು ಪುಣ್ಯವಂತ ಅಂದ್ರೆ ದೇವ್ರು ಎಷ್ಟು ಸ್ವಾಮಿಗೆ ಎಷ್ಟು ಅದ್ಭುತವಾಗಿ ಮೆರೆಸ್ತಾರ ಅಂದ್ರ ಅಷ್ಟು ಪ್ರೀತಿ ಕೊಡ್ತಾರ, ಅಷ್ಟು ಸಮಾಜ ಮಾಡ್ತಾರ. ನನ್ನ ತಾಯಿ ನನ್ನ ತಂದಿನ ನಾನು ಅಷ್ಟು ಹತ್ತಿರದಿಂದ ನೋಡಿನೋ ಬಿಟ್ಟಿನೋ ಗೊತ್ತಿಲ್ಲ, ಅಜ್ಜರ್ ಹೇಳಕತ್ತಿದ್ರು, ನನ್ನ ತಾಯಿನ ನನ್ನ ತಂದಿನ ನಾನು ನೋಡಿನೋ ಬಿಟ್ಟಿನೋ ಗೊತ್ತಿಲ್ಲ, ಏನ್ ನಮ್ಮ ಮಠಕ್ಕ ಬಡವ ಶ್ರೀಮಂತ ಭಕ್ತರದಾರಲ್ಲ ಅವ್ರೆಲ್ಲಾರು ನನಗ ತಂದೆ ತಾಯಿ ಇದ್ದಂಗ, ಅವ್ರಿಗೆ ನಾ ಮುದ್ದಿನ ಮಗ ಇದ್ದಂಗ ಅಂತ ಅಜ್ಜರ್ ಹೇಳಕತ್ತಿದ್ರವ. ಈ ಏನ್ ಈ ಸಂಬಂಧ ಐತಲ್ಲ, ಈ ಸಂಬಂಧ ಇನ್ನೂ ಹಂಗ ಮುಂದುವರ್ಸ್ಕೊಂಡು ಹೋಗ್ರವ. ಭಕ್ತ ಗುರುವಿನ ಸಂಬಂಧ, ತಂದಿ ಮಗನ ಸಂಬಂಧ ಆದಾಗ ಅದು ಮತ್ತೊಂದು ರೂಪ ತಗೊಳತ್ತದ. ನಿಮ್ಮ ಪ್ರೀತಿ, ನಿಮ್ಮ ಸಂಬಂಧ, ನಿಮ್ಮ ಭಕ್ತಿ ಶ್ರೀಮಠದ ಮ್ಯಾಗ ಸಾಧಕರ ಮ್ಯಾಗ ಸದಾ ಹಿಂಗ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ ಅವ್ರು ನೋಡ್ರಿ, ಅವ್ರು ಒಬ್ರಿ ಅಲ್ಲಿ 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 ಬೋರ್ ಆಫ್ ಮಾಡಂತ ಒಬ್ರಿಗೆ ಅನ್ಬೇಕು, ಇಲ್ಲೊಬ್ರಿಗೆ ಶಾಲ್ ವ್ಯವಸ್ಥೆ ಮಾಡ್ರಿ ಅಂತ ಒಬ್ರಿಗೆ ಅನ್ಬೇಕು, ಮತ್ತೊಬ್ಬ ಪಲ್ಲಕ್ಕಿ ಕಡೆ ನೋಡ್ಕೊರಿಪ್ಪ ಅಂತ ಒಬ್ರಿಗೆ ಅನ್ಬೇಕು, ಹೋಮ ನೋಡ್ಕೊರಿ ಅಂತ ಒಬ್ರಿಗೆ ಅನ್ಬೇಕು, ಅಲ್ಲಿ ಹೋಳಿಗೆ ಹಾಕತ್ತಾವ ಇಲ್ಲಪ್ಪ ಪ್ರಸಾದ ವ್ಯವಸ್ಥೆ ನಡೆದದಿಲ್ಲ ಅಂತ ಒಬ್ರಿಗೆ ಅನ್ಬೇಕು. ಎಷ್ಟು ಚಿಂತೆ ಎಷ್ಟು ಮಾಡಿ ಎಲ್ಲಾ ಮಾಡೋದನ್ನು ಸ್ವಾಮಿ ನೆನ್ಪಿಟ್ಕೋರವ್ವ, ಯಾರಿಗೂ ಕೂಡ ಸ್ವಾಮಿ ಮಾಡೋದಿಲ್ಲ. ಒಬ್ಬ ಸ್ವಾಮಿ ಇಷ್ಟೆಲ್ಲಾ ಚಿಂತೆ ಮಾಡ್ತಾನಂತಂದ್ರ ಅವನು ಭಕ್ತರು ಆರಾಮಿರ್ಲಿ ಅಂತಂದ್ರೆ ನಾವು ಅಷ್ಟು ಚಿಂತೆ ಮಾಡ್ತಾನ ಬಿಟ್ರೆ ಅವ್ನು ಯಾವ್ದಕ್ಕೂ ಚಿಂತೆ ಮಾಡೋದಿಲ್ಲ. ಅಂತ ಪೂಜ್ಯರನ್ನ ಪಡೆದವ್ರು ನೀವೆಲ್ಲಾ ಧನ್ಯರನ್ನುವಂತ ಮಾತನ್ನ ಹೇಳಿ ಪೂಜ್ಯರ ಪ್ರೀತಿ ವಿಶ್ವಾಸ ಆಶೀರ್ವಾದ ಸದಾ ನಮ್ಮ ಮ್ಯಾಗಿರ್ಲಿ. ನಾನು ಅಂದೆ ಅಜ್ಜರಿಗೆ ಬುದ್ಧಿ ಮೊನ್ನೆ ಬಾ ಅಂತ ಹೇಳಿದ್ರು, ಶ್ರೀಶೈಲ ಅಜ್ಜರ ಪಲ್ಲಕ್ಕಿ ಉದ್ದಾಗ ಬರ್ರಪ್ಪ ಅಂತ ಹೇಳಿದ್ರು. ಆ ಸ್ವಲ್ಪ ನಾವು ಆ ಮಿರಜ್ ಒಳಗ ಸಾಂಗ್ಲಿ ಒಳಗ ಒಂದ್ ಕಾರ್ಯಕ್ರಮ ಅಜ್ಜರ್ ಅವ್ರು ಇನ್ನು ಜಗದ್ಗುರುಗಳು ನಿಡಿಸೋ ಜಗದ್ಗುರುಗಳು ಕೊಟ್ಟಿರೋದ್ರಿಂದ ನಾನು ಆ ಕಡೆ ಹೋದೆ. ಬುದ್ಧಿ ನಾನು ಹೆಂಗಿದ್ರು ಮೈಸೂರು ಅಭ್ಯಾಸಕ್ಕೆ ಹೋಗ್ಬೇಕು, ಇದು ನಿಮ್ಮ ಅಟೆಂಡ್ ಆಗಿನೇ ಅಲ್ಲಿ ಮುಂದೆ ಅಭ್ಯಾಸಕ್ಕೆ ಹೋಗ್ಕಿನ್ರಿ ಅಂತ ಅಜ್ಜರ್ ಹೇಳಿದಾಗ ಬಾ ದೇವ್ರು ಬಹಳ ಖುಷಿ ಆಯ್ತು ಅಂತ ಪ್ರೀತಿ ಮಾತುಗಳನ್ನ ಆಡಿದ್ರಲ್ಲ. ನಮಗವ ನಮಗೂ ಸಣ್ಣ ಸಣ್ಣ ಇರ್ತೀವ, ನಮಗೂ ಯಾರು ಇರೋದಿಲ್ಲ. ನಮಗೆಲ್ಲ ಏನ್ ವೇದಿಕೆ ಮ್ಯಾಗ ಅಜ್ಜರ್ ಇರ್ತಾರಲ್ಲ, ಅವ್ರ ನಾಲ್ಕು ಪ್ರೀತಿ ಮಾತು ಕೊಟ್ರನ ನಾವ್ ಮತ್ತ ಚಂಡ ಪುಟ್ಟದಂಗ ಪುಟ್ಯಾವ್ರು. ಆ ಪ್ರೀತಿ ಮಾತುಗಳನ್ನ ಕೊಡುವಂತ ಪೂಜ್ಯರು ಸಿಕ್ಕಿದಾರಲ್ಲ, ನಾನು ಧನ್ಯ ಅಂತ ಭಾವಿಸ್ಕೊಂಡು ನಿಮ್ಗೆಲ್ಲರಿಗೂ ಕಾಸ್ಕತನ ಶಂಭುಲಿಂಗನ ಆಶೀರ್ವಾದ ಇರ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ರವ. ಶರಣು ಶರಣ.